ನಿಮ್ದೇನಂತ ಇಷ್ಟೆಲ್ಲ ಇಷ್ಟು ಅಂತ ಹೇಳಿ, ಯಾಕಂದ್ರೆ ನಮ್ದೇ ಕಾರೆಲ್ಲ ಅರೇಂಜ್ ಮಾಡ್ತೀವಿ.
ಹಾಂ ಸರ್.
ಬೆಂಗಳೂರಿಗೆ ಬಂದು ಸ್ಟುಡಿಯೋನು ಬುಕ್ ಮಾಡಿರ್ತೀವಿ. ನೀವು ಸ್ಟುಡಿಯೋಲಿ ಆಡ್ತೀರಾ ಅಥವಾ ಎಲ್ಲಿ ಅಲ್ಲೇ ಆಡ್ಕೊಡ್ತೀರಾ?
ಸರ್, ನೀವೆಲ್ಲ ಹೇಳ್ತೀರಾ ಅಲ್ಲಿ.
ಓಕೆ.
ಓಕೆ.
ಈಗ ಏನಂತಂದ್ರೆ ಅಮ್ಮ, ಕಸ ಎಸಿತಾರಲ್ಲ, ಅದ್ರ ಬಗ್ಗೆ ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಅಭಿಯಾನ ಇದು.
ಹಾಂ.
ನಾವು all over Karnataka, especially BBMP ಇದನ್ನ ನಾವು ಪ್ರಮೋಟ್ ಮಾಡ್ತಾ ಇದೀವಿ.
ಹಾಂ ಸರ್.
ನೀವೇ ಹಾಡಿದಿರಲ್ಲ, ಅದೇ ತರ ಲೈನ್ ನಾವು ಕೂಡ ಬರ್ಸಿದೀವಿ ಇದನ್ನ ಒಂದು ಸಾಂಗ್ ರೈಟರ್ ಕೈಲಿ.
ಹಾಂ. ಹಾಂ.
ಇದು hoovinabanadante ಯಾರಿಗೂ ಕಾಣದಂತೆ, ಖಾಲಿಯ ಜಾಗದಲ್ಲಿ ಮೋರಿಯ ಪಕ್ಕದಲ್ಲಿ ಕವರಲಿ ಕಸವನ್ನು ಹಾಕ್ತಿ ನೀನು, ನಿನ್ ಕೈಗೆ ನಾಗರಾವ್ ಕಚ್ಚಬಾರ್ದೇನೋ.
ಹಾಂ ಸರ್.
ಆ ತರ.
ಓಕೆ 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 ಸರ್, ನಾನು ಪ್ರಾಕ್ಟೀಸ್ ಮಾಡ್ತೀನಿ ಸರ್.
ತುಂಬಾ ಖುಷಿ. ಹಾ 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 ಮಾಡಿ ಅಮ್ಮ. ಇಲ್ಲಿ ಏನಂತಂದ್ರೆ 1 ಅವರ್ ಟೈಮ್ ಇರುತ್ತಷ್ಟೇ, ನಾವು ಸ್ಟುಡಿಯೋ ಬುಕ್ ಮಾಡಿರ್ತೀವಿ.
Okay sir. Okay sir.
Okay ಅಮ್ಮ, ತುಂಬಾ ಖುಷಿ ಆಯ್ತು ನಿಮ್ಮೊಟ್ಟಿಗೆ ಮಾತಾಡಿ. ಬಟ್ ನನ್ಗೆ ಇನ್ನೂ ಡೌಟ್ ಇದೆ, ನಾನು ನಿಮ್ ಜೊತೆನೆ ಮಾತಾಡ್ತಿರೋದ ಅಂತ.
ಸರಿ, ನಾನೇ.
ಒಂದೇ ಒಂದು ಸಾಂಗ್ ನನ್ಗೋಸ್ಕರ ಆಡಕ್ಕಾಗತ್ತಾ? ನಂಗೆ ಲೈವ್ ಆಗಿ ಕೇಳ್ಬೇಕಂತ ಅಷ್ಟೇ.
hoovinabanadante ಯಾರಿಗೂ ಕಾಣದಂತೆ, ಹಾಡಿದ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ, ಚೇತನವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು.
RJ Sunil Prank Calls.